ವಿಡಿಯೋ ಮಾಡ್ತಾದ್ರ ಅದು ಇಲ್ಲ.
ಏನಾಗಲ್ಲ ಬಿಡು, ಒಳ್ಳೇದು.
ರೈತರ ಕಡೆ.
ಎಲ್ಲಿ ಬಿಡ್ರಿ, ನ್ಯಾಚುರಲ್ ಆಗಿರ್ಬೇಕು, ಅದ್ರಾಗೇನಿದೆ ವಾಸ್ತವ.
ರೈತರು. ಈಗ ನಾವು ರೈತರು.
ಹಾ, ಆಗ್ಲಿ ಬಿಡ್ರಿ, ಏನಾಗಲ್ಲ.
ಮನೆಗೆ ಹೋಗಿ ಮೊಬೈಲ್ ನೋಡ್ತಿರ್ತೀನಿ.
ಹಾ. ಸ್ನೇಹಿತರೆ, ಇಲ್ಲೇ ಇರುವಂತಹ ಈ ವಿಡಿಯೋದಲ್ಲಿ ನೀವು ತೋರಿಸ್ತಾ ಈ ಕಡೆ ಏನಿದೆ, ನಮ್ಮ ರೈತರ ಬಳಗ, ಸಬ್ಸ್ಕ್ರೈಬರ್ಗಳ ಬಳಗ ಕೂಡ ಇರುವಂಥದ್ದು. ಅಣ್ಣವ್ರು ಬಂದ ತಕ್ಷಣ ನಮ್ಮ ಜೊತೆ ಮಾತಾಡ್ತಾ ಇದ್ರು, ಸರ್ ಹೀಗೆಲ್ಲ ವಿಡಿಯೋ ನೋಡ್ತಾ ಇದೀವಿ ಅಂತೇಳಿ. Hi friends, good morning. ನಾನು ವರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ಇಲ್ಲಿ ಲೈನಾಗಿ ಕಟ್ಟಿರ್ತಕ್ಕಂಥ ಹಸುಗಳು ನೋಡ್ತಾ ಇದ್ದೀರಿ. HF ಅಲ್ಲಿ ಹಲ್ಕ್ ಬಂದಿರುವಂಥದ್ದು ಒಂದು ಬ್ರೀಡ್ ಇದೆ. ಆಮೇಲೆ HF hollow black ನಿಮ್ಗೆ ನೋಟ್ ಆಗ್ತಾ ಇದೆ ನಾವು. ಜೊತೆಗೆ ಒಂದು ರೆಡೆನ್ ಮತ್ತೆ ಜರ್ಮನ್ ಮಿಕ್ಸ್ ಇರುವಂಥದ್ದು ಈ ಕಡೆ ನೋಡಿ, ಫಸ್ಟ್ ಒಂದು ಬರ್ತಾ ಇದೆ. ಇವೆಲ್ಲ ಕೂಡ ಹಸುಗಳಲ್ಲಿ ಬಂದಿರುವಂಥದ್ದು ನಮ್ಮ ಶಾಗ್ಲಿ ಜಬಿ ಬಳಿ. ಈ ಎಲ್ಲ ಹಸುಗಳ ಮಾಹಿತಿ ನಿಮಗೆ ಲೈವ್ ಅಪ್ಡೇಟ್ ನಾನು ಕೊಡ್ತಾ ಇದ್ದೀನಿ. ಜೊತೆಗೆ ನನ್ ಖುಷಿಯಾದ ವಿಚಾರ ಇವತ್ತೇನಂತ ಹೇಳಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಒಂದು ಫ್ಯಾಮಿಲಿ ಈ ಕಡೆ ಬಂದಿದೆ, ಬಂಧುಗಳು ಬಂದಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ ನೇರವಾಗಿ. ಅದಕ್ಕೂ ಮುಂಚೆ ನಿನ್ನೆ ಒಂದು ನಾನು ABS ಸೆಮೆನ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಹಾಕಿದ್ದೆ. ಏನಂದ್ರೆ HF ಸೆಮೆನ್ಗಳು ಹೇಗೆ ಇರುತ್ತೆ, ಯಾವ ಕಲರ್ ಇರುತ್ತೆ, ಕ್ರಾಸ್ HF colour ಹೆಂಗಿರುತ್ತೆ, ಜೆರ್ಸಿ ಕಲರ್ ಹೆಂಗಿರುತ್ತೆ, ಇವೆಲ್ಲ ವಿಚಾರಗಳು ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಆ ಸೆಮೆನ್ಗಳ ವಿಚಾರವನ್ನು ನೋಡಿ ಎಲ್ಲರೂ ಹಾಕ್ಸೋ ಸಂದರ್ಭದಲ್ಲಿ ಅಬ್ಸರ್ವ್ ಮಾಡ್ಬೋದು. ಮೋಸ ಹೋಗದೆ ಇರುವಂತದ್ದನ್ನ ನಾವು ತಡಿಬೋದು ಅನ್ನುವಂಥದ್ದು ಈ ವಿಚಾರ. ಹಾಗಾಗಿ ದಯವಿಟ್ಟು ನೀನೇ ವಿಡಿಯೋ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಆರಂಭಿಸ್ತಾ ಇದ್ದೀನಿ. ಬನ್ನಿ. ಈಗ ಒಂದು ಜಬಿ ನಮ್ಗೆ ತೋರಿಸ್ತಾ ಇದ್ದಾನೆ. HF ಅಲ್ಲಿ ABS ಅಲ್ಲಿ ಇರುವಂತದ್ದು, ಹಲ್ಕಲ್ಲಿ ಇರುವಂತದ್ದು ಇದು. ABS ಹಲ್ಕ್, ಹೆವಿ ಟಾಪ್ ಲೋಡೆಡ್. ಅಂದ್ರೆ ವಿಡಿಯೋದಲ್ಲಿ ನಾವು ನೋಡ್ತಾ ಇದೀವಲ್ಲ, ಹೈಟ್ ಬಾಟಮ್ ಟು ಹೈಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಸಣ್ಣದ್ ಕಾಣ್ಬೋದು ವಿಡಿಯೋದಲ್ಲಿ, ಬಟ್ ನೇರವಾಗಿ ನೋಡಿದಾಗ ಹಸುವಿನ ಗಾತ್ರ ತುಂಬಾ ದೊಡ್ಡದಾಗೇ ಇರುತ್ತೆ. ಹೆಚ್ಚು ಎಷ್ಟೇ ಸೂಲ್ ಇರ್ಬೋದು ಜಬಿ ಇದು?
ಸರ್ ಆರಲ್ಲಾಗೈತೆ ಸರ್, ಎರಡನೇ.
ಇಲ್ಲಿರುವಂತಹ ಹಸು 6 ಹಲ್ಲಲ್ಲಿದೆ ಅಂತೆ, ಎರಡನೇ ಸೂಲಲ್ಲಿ ಇರುವಂತ. ಹಾಲಿನ ಭರವಸೆ ಏನಿರ್ಬೋದಪ್ಪ ಇದು?
ಸರ್ ಹಾಲು ಫಸ್ಟ್ನೇ ಸಲ 8 ಲೀಟರ್ ಬಂದದ ಸರ್.
ಹಾ ಹಾ
ನಮ್ಮ ಮೇತದ ಮೇಲೆ ಹಾಲು ಸರ್. ಈಗ ನಾವ್ ಹೇಳಿದ್ರೆ ರೈತರು ಒಪ್ಪಲ್ಲ.
ಹಾ ಹಾ ಮೈಸಾಣಿಕೆ ಮೇಲೆ.
ಮೇತಿನ ಮೇಲೆ ಹಾಲು.
ಹಿಂಗಿದೆಪ್ಪ. ABS ಹಲ್ಕಲ್ಲಿ ಬರುತ್ತೆ ಇದು. ತಲೆ ನೋಡಿ, ಅಲ್ಲೇ ಒಂದು ನಿಮಿಷ. ತಲೆ ಗಾತ್ರ, ಅದರ ಸ್ತನ ಆಮೇಲೆ ನಾವು ಯಾವುದೇ ಇರಲಿ ಪ್ಯೂರ್ HF ಸೆಮೆನ್ನು ನಾನು ಹೇಳಿದ್ರೆ ಪಿಂಕ್ ಕಲರಲ್ಲಿ ಬಂದ್ರೆ ಮಾತ್ರ ಪ್ಯೂರ್ HF semen ಅಂತ ಈ ಥರ ಎಲ್ಲ ಬರುತ್ತೆ ಹಸುಗಳಲ್ಲಿ. ಪಿಂಕಿಶ್ ನಿಪ್ಪಲ್ಲು ಎಲ್ಲೂ ಕೂಡ ನಿಪ್ಪಲ್ ಆಗ್ಲಿ ಇದಾಗ್ಲಿ ಅಂತ ಡ್ಯಾಮೇಜ್ ಅಂತ ಅನ್ಸೋದಿಲ್ಲ. ನಾಲ್ಕು ಸಮವಾಗಿರುವಂಥವು. ಕೆಚ್ಚಲು ಈ ಥರ ಬರ್ತವೆ ಹದಕಿಗೆ. ನರ ಕೂಡ ತುಂಬಾ ಚೆನ್ನಾಗಿದೆ. ರೇಟು ನಾನು ಅವ್ರಿಗೆ ಕೇಳಿದೆ, ಏನ್ ರೇಟಿಂದ ಆರಂಭ ಆಗ್ತಾವಪ್ಪ ನಿಮ್ಮ ಹಸುಗಳು?
ಸರ್ 50,000ದಿಂದ ಸ್ಟಾರ್ಟ್ ಸರ್.
50,000 ಇಂದ ಆರಂಭ ಆಗ್ತಾ ಇದೆಯಪ್ಪ ಹಸುಗಳು.
ಕಡ್ಡಿ.
ಹಿಂಗೆ ನೋಡ್ರಿ. ಓಕೆ ಜಬಿ, ಬೇರೆದು ನನ್ಗೆ ನೋಟ್ ಮಾಡ್ಕೊಡ್ರಿ.
ಗಟ್ಟಿ ಹುಲ್ಲು ಅಣ್ಣ ಅದು, ರಾಗಿ ಹುಲ್ಲು ಸರ್.
ಬೇರೆ ಬೇರೆ ಹಸು ತಗೋ.
ಹಾಂ, ಇಲ್ಲೇ ಬಂದೆ.
ಇದು ಸಖತ್ತು ಇವು HF cross ಅಲ್ಲಿ ಬರುತ್ತಲ್ಲ, HF cross green semen ಸ್ನೇಹಿತರೆ, ಗ್ರೀನ್ ಕಲರ್ ಸೆಮೆನ್ ಏನ್ ಸ್ಟಿಕ್ ಬರುತ್ತೆ ಗ್ರೀನ್, ನಿನ್ನೆ ಹೇಳಿದ್ನಲ್ಲೇ ಎಕ್ಸ್ಪ್ಲೈನ್ ಮಾಡಿ.
ಹಾಂ sir, HF cross.
ಹಂಗಾಗಿ ಮತ್ತೊಂದ್ಸತಿ ನಿಮ್ಗೆ ನೆನಪು ಮಾಡ್ತೀನಿ, ದಯವಿಟ್ಟು ಆ ವಿಡಿಯೋ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಕಲಿಬೋದು. ನಾವು ಜಸ್ಟ್ ಹಸುಗಳು ನೋಡೋದ್ರ ಜೊತೆ ಕಲಿಕೆನೂ ಇರ್ಬೇಕು ಅನ್ನೋಂಥದ್ದು. ಆ ನಿಟ್ಟಿನಲ್ಲಿ ಆ ವಿಡಿಯೋ ಹಾಕಿದ್ದೆ. ಸುಮಾರು ಜನ ಕಾಮೆಂಟ್, ಒಳ್ಳೊಳ್ಳೆ ಕಾಮೆಂಟ್ ಹಾಕಿದ್ರಿ, ಖುಷಿ ಆಯ್ತು. ಕೆಲವರಿಗಾದ್ರೂ ಆ ವಿಡಿಯೋ ಇಷ್ಟ ಆಯ್ತಲ್ಲ, ಅದನ್ನು ನಾನು ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದಿದೆ HF. ಇದು ಕೂಡ HF cross ಆದ್ರೂ ಕೂಡ 90% HF near ಬರುತ್ತೆ ಇದು. ಜಬಿ, ಎಷ್ಟು ಸಲ ಇದೆ?
ಹಾಂ ಸರ್. ಇದು ಕರ ಹಾಕಿದ್ರೆ ಈಗ ಮೂರನೇ ಸರ್.
ಕರ ಹಾಕಿದ್ರೆ ಮೂರನೇದು.
ಕಡೆಯಲ್ಲಾಗಿ ಹೊಸಬಾಯಿ.
ಹಾ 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 ಕರ ಹಾಕಿದ್ರೆ ಜಬಿ ಅವ್ರಿಗೆ ರೇಟ್ ಕೇಳ್ತಾ ಇದ್ದೆ, ಬಟ್ ಅವ್ರು ಹೇಳ್ತಾ ಇದ್ರು ಇಲ್ಲ ಸರ್ ಹಿಂಗೆ ಅಂತೇಳಿ. ಎಷ್ಟನೇ ಸೂಲ್ ಅಂದ್ರಲ್ಲ ಇದು?
ಅದು ಮೂರನೇ ಸರ್.
ಮೂರನೇದು. ಹಲ್ಲು ಆರಲ್ಲ ಅಂದ್ರ?
ಏ ಇಲ್ಲ ಸರ್, ಹೊಸಬಾಯಿ ಇಲ್ಲ, ಕಡೆಯಲ್ಲಿ ಇರ್ಬೇಕು ಅದು.
ಹಾ, ಹೌದಾ?
ಹ್ಞೂ.
HF ಅಲ್ಲಿ ಕ್ರಾಸ್ ಬರುತ್ತೆ, ನಾನು ಆಗ್ಲೇ ತೋರಿಸಿದ್ನಲ್ಲ ನಿಮಗೆ. ಇದು ಇನ್ನೊಂದಿದೆ, ಅದು ವ್ಯಾಪಾರ ಆಗ್ತಾ ಇದೆ.
ಬೇಕೇನಲ್ಲ, ನಿನ್ನೆ ಸಣ್ಣ ಆಕಳ ಬೇಕಂದ್ರೆ ಅವ್ರು.
ಹಸು ನಿಪ್ಪಲ್ಲು ಇದು ಕೂಡ ರೆಡ್ಡಿಶ್ ಇರುವಂತ ನಿಪ್ಪಲ್ ಇದ್ರದ್ದು.
ಹ್ಞೂ, ಕೇಳ್ರಣ್ಣ.
ಸಣ್ಣ ಸಣ್ಣ ತಗೊಂತಾರ, ಮನ್ಸಿಗೆ ತಗೊಂತಾರಪ್ಪ.
ಹಾಂ, ಕೇಳ್ರಣ್ಣ, ಎಷ್ಟು ಬೇಕು? ಬಂದು ಕುತ್ಕೊಬರ್ರಿ ಈ ಕಡೆ, ಚೇರ್ ಅದ ಚೇರ.
ಏ ಯಾರು ಹಾಕಿರತ್ತಲ್ಲೋ ನೋಡಿಲ್ಲ ಇವ. ನೋಡ ಕಂಡಿರದನ.
ಹಾಲೋ ಬ್ಲ್ಯಾಕ್ ಇದೆ, ತುಂಬಾ ಚೆನ್ನಾಗಿ ತೊಡೆ ಬಿಟ್ಟಿರೋಂಥದ್ದು ಹಸು ಇದು. ಅವ್ರು ಹೇಳ್ತಾರೆ 55,000 60,000 ಹೇಳ್ತಿದಾರಪ್ಪ ರೇಟು. ವ್ಯಾಪಾರ ಜಬಿಗೆ ಕಾಲ್ ಮಾಡ್ರಿ, ಅವನು ಏನು ರೇಟ್ ಇಷ್ಟು ಹೇಳ್ತೀನಿ ಅಣ್ಣ, ನೀವು ಬಂದು ಒಯ್ಯಿರಿ ಅಂದರೆ ಒಯ್ಬೋದು ಅನ್ನುವಂಥ ಮಾತಂತಿದ್ದಾರೆ.
ಸರ್.
ರೆಡ್ಡಿನಲ್ಲಿ ಜರ್ಮನ್ ಮಿಕ್ಸ್ ಇದೆಯಪ್ಪ, ಜರ್ಮನ್ ಕ್ರಾಸ್ ಆಗಿರುವಂಥದ್ದು.
ಹ್ಞೂ.
ಹಿಡ್ಕ ಹಿಡ್ಕ ತುಂಬಾ ಬಿಸಿಲಿದೆ ಬಂದುವೆ.
ಹ್ಞೂ
ಇದು ಎಷ್ಟನೇ ಸೂಲಲ್ಲಿದೆ ಜಬಿ ಇದು?
ಸರ್, ಇದು ಮೂರನೇದು ಸರ್ ಕರ ಹಾಕಿದ್ರೆ ಈಗ.
ಇದು ಮೂರನೇದಾ?
ಹಾಂ ಸರ್.
ತುಂಬಾ ಚೆನ್ನಾಗಿದೆ ತೊಡೆ. ಇದು ಮಾತ್ರ ಸಖತ್ತಾಗಿ ರೆಡಿಶ್ ಆಗಿರುವಂಥದ್ದು. ಎಷ್ಟು ಹಲ್ಲಿದು?
ಇದು ಕಡೆ ಇಲ್ಲ ಸರ್.
ಇದು ಕಡೆ ಅಲ್ಲ, ಬರ್ರಿ ಹಿಂಗೆ ತಗೊಳ್ಳಿ, ಹಿಂಗೆ ತಗೊಳ್ಳಿ.
ಹ್ಞೂ
ಇದು ಎಲ್ಲರೂ ಇದ್ರ ಮೇಲೆ ಕಣ್ಣಿದೆ ಸ್ನೇಹಿತರೆ. ಇದು ಮೋಸ್ಟ್ಲಿ ಇವತ್ತೇ ಸೋಲ್ಡ್ ಔಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ರವಿಯವರ ಬಳಿ ಇವತ್ತು ಚೆನ್ನಾಗಿದೆ, ಹಸುಗಳು ಚೆನ್ನಾಗಿ ಬಂದಿದ್ದಾವೆ. ಈ ಥರ ಹಸು ಇಟ್ಕೊಂಡು ಆರಂಭ ಮಾಡೋರಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಎಲ್ಲರೂ ಈಗ ರೇಟ್ ಇಲ್ಲಿ ಏನು ಕೇಳ್ತಿದ್ದಾರೆ, ರೇಟ್ ಏನಾದ್ರು ಹೇಳ್ಬೋದಿತ್ತು ನೀವು. <laughs>
ಇರಲಿ ಸರ್.
ನೋಡಿ, ನರ ಗಿರ ಎಲ್ಲ ಭಾರಿ ಚೆಂದ ಇದೆ. ಹಸು ಅಂತೂ ಫುಲ್ ಟಾಪ್ ಇದೆಯಪ್ಪ, ತುಂಬ ಹೈಟ್. ಯಾಕಂದ್ರೆ ಹಿಡ್ಕೊಂಡಿದಾರಲ್ಲ ಅವರು, ನೋಡ್ರಿ ಹಂಗೆ ಹಿಡ್ಕೊಂಡಾಗ ಎಷ್ಟು ಲೆಂತಿ ಕಾಣುತ್ತೆ, ಸಕ್ಕತ್ತಾಗಿದೆ. ಹಾಲು ಏನು ಭರವಸೆ ಬರ್ಬೋದು ಜಬಿ ಬಂದರೆ ಇದು?
ಸರ್, ಇದೊಂದು 8 ಲೀಟ್ರ್ ಬರುತ್ತೆ ಸರ್.
ಬರುತ್ತೆ ಖಂಡಿತ, 100% ನೋ ಡೌಟ್. ಎಷ್ಟು ಎತ್ತರ ಇದೆ ನೋಡ್ರಿ ಇದು.
ಹಾಂ ಸರ್, ಗಬ್ಬ ಎಲ್ಲ ಗಬ್ಬ ಅದ ನಾವು.
ಇವೆಲ್ಲ ಕೂಡ ಇರ್ತವೆ. HF full load ಇದೆ. ಇದು ಕೂಡ ಒಳ್ಳೆ ಹೆವಿ ತೊಡೆ ಬಿಟ್ಟಿರೋಂಥದ್ದು. ಇದು ಎಷ್ಟು ದಿನ ಕಾಯ್ಬೇಕಿದೆ ಜಬಿ ಇದು?
ಇನ್ನೊಂದು 2-3 ದಿನ ಸರ್ ಕರ ಹಾಕುತ್ತೆ.
2-3 ಡೇಸ್. ಇದು ಹೊರಗಡೆ ಮೇದೈತಲ್ಲ ಇದು, ಮೆಣಸಿನ್ಕಾಯಿ ಬಾಯಿ ಇತ್ತು.
ಹಾಂ ಸರ್, ಆಡಕ್ಕೆ ಹೋಗಿದೆ.
ಬರ್ರಿ ಈ ಕಡೆ ಸರಿ, ಹಂಗೆ ಇರಿ. ತುಂಬಾನೇ ಲೋಡ್ ಇದೆ. ಇದು ಕೂಡ ಕೇಳಿದ್ರಲ್ಲ ಕೆಲವರು,
ಹಾಂ ಸರ್, ಇವು ಮುಗ್ದವ ಸರ್ ದನ.
ಮುಗ್ದೈತಲ್ಲ.
ಹ್ಞೂ ಈಗ ಜಸ್ಟ್ ಮುಗ್ದವಲ್ಲ ಸರ್.
1,30,000ಕ್ಕೆ ಜೊತೆ ಆಗಿತ್ತು. ಕೇವಲ 1,30,000ಕ್ಕೆ ಒಂದು ಜೊತೆ HF sold out ಆಗಿದೆ. ಯಾಕಂದ್ರೆ ರೈತರು ಇಲ್ಲಿ ಅನುಭವ ಇರೋರು ಬಂದೇ ಅವ್ರು ನೋಡಿ, ನಾನು ಹೇಳಿದ್ದು ಆಗ್ಲಿ ಅವ್ರು ಹೇಳಿದಾಗ್ಲಿ ಇಲ್ಲಿ ಬಂದು ಅನುಭವ ಇರೋಂಥ ರೈತರ ಪರಿಶೀಲಿಸ್ಕೊಂಡು ಹೋಯ್ತಾರ ಅಂತದೆ. ಇಲ್ಲಿ ನೋಡ್ರಿ, ಗೊತ್ತಿದಾರಲ್ಲ ಅಣ್ಣಂದ್ರಾಗಿರ್ಬೋದು ಎಲ್ಲ ನೋಡ್ರಿ. ಎಷ್ಟನೇ ಸೋಲು ಇದು?
ಇದು ಕರ ಹಾಕಿದ್ರೆ ಮೂರನೇದು ಸರ್.
ಮೂರನೇದು ಸೋಲ್ಡ್ ಔಟ್. ರೈತರು ಪರಿಶೀಲನೆ ಹೆಂಗೆ ನಡೀತೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಇನ್ನೂ ತೋಡೆ ಮಾಡೋದು ಸರ್, ಇನ್ನೂ 2-3 ದಿನ ಅಲ್ಲಿ.
ಹಾ, ಹೌದಾ?
ಹ್ಞೂ
ಬಂಧುಗಳೇ, ಇಲ್ಲಿ ಏನು ನಿಮಗೆ ನೇರವಾಗಿ ನಾನು ತೋರಿಸ್ತಾ ಇದ್ದೀನಿ. ಹಸು ಖರೀದಿಗೆ ಬಂದಿರೋಂಥ ಜೊತೆಗೆ ನಮ್ಮ ಸಬ್ಸ್ಕ್ರೈಬರ್ ಬಳಗ ಅಂತ ನಾನು ಹೇಳಿದೆ. ಅಣ್ಣವ್ರು ಇದ್ದಾರೆ. ಫಸ್ಟ್ ಮೊದಲನೇದಾಗಿ ಮಾತಾಡ್ಸ್ಬಿಡ್ತೀನಿ. ಅಣ್ಣ ನಮಸ್ತೆ.
ನಮಸ್ತೆ.
ಇಷ್ಟೊಂದು ಜನ ಇವತ್ತು ನಾನು ನೋಡಿ ಮತ್ತೆ ಒಂದು ಸ್ವಲ್ಪ ಶಾಕ್ ಅದೇ, ಯಾರು ನಾನು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಯಾರು ಬರ್ತಿರ್ಲಿಲ್ಲ. ಅಂದಾಗೆ ಹಸುಗಳು ಬಂದಿದ್ದಾವೆ, ಏನ್ ಹೇಳ್ತೀರಿ ಹಸುಗಳ ಬಗ್ಗೆ ಕೇಳ್ತೀರಿ, ಏನ್ ಹೇಳ್ತೀರಿ?
ಹಸುಗಳು ಒಳ್ಳೆ ಹಸು ಅಂತ ಬಂದಿದ್ದಾರೆ ಸರ್ ತಗೊಳಕ್ಕೆ ಅಂತೇಳಿ ರೈತರು.
ಹಾ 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 ಹಾ
ಇಲ್ಲಿ ಅಕ್ಕಪಕ್ಕದ ಹಳ್ಳಿಯರು, ಕೆಲವೊಂದು ದೂರದಿಂದಲೂ ಬಂದಿದ್ದಾರೆ.
ಹಾ ಹಾ
ಕೆಲವು ಅಲೆ ನಿನ್ನೆ ಆಗಿದಾವೆ ಸರ್ ರಾತ್ರಿನೇ.
ಹ್ಮ್ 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 ಸೋಲ್ಡ್ ಔಟ್ ಆಗಿದಾವಂತೆ.
ಹಾಂ,
ಹೌದು, ಓಕೆ ಓಕೆ. ಈಗ ಇರುವಂತ ಇನ್ನಿಷ್ಟು ಹೆಚ್ಚು ಕಡಿಮೆ 3 4 ಇದಾವೆ, 4 ಇದೆ ಸೋಲ್ಡ್ ಔಟಿಗೆ.
ಇನ್ನು ನಾಲ್ಕಿದೆ ಸರ್ ಹಸು.
ಸ್ಟಾರ್ಟಿಂಗ್ ಬಂದ ತಕ್ಷಣ ನಂಗೆ ಪರಿಚಯ ಮಾಡ್ಕೊಂಡ್ರೆ Aru Arfa pet vlog ನೋಡಿ ಸರ್ ಅಂತೇಳಿ. ಸರ್ ನಿಮ್ಮ ಹೆಸರು ಪೂರ್ತಿ?
ಶಶಿಧರ್ ಅಂತೇಳಿ, ಹೊಸ ಹೊಸ ಹೊಳಲ್ಕೆರೆ ತಾಲೂಕು.
ಊರು ಯಾವುದು ಸರ್?
ಎರಡಿದಾವೆ, ಇನ್ನೆರಡು ತಗೊಂಡ್ ಹೋಗ್ಬೇಕಂತ ಬಂದಿದೀವಿ.
ಹಾಂ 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 ಮಾಡಿದ್ದಾರೆ.
ಹೌದು, HF ಇವು ತಗೋಬೇಕಂತ ಬಂದಿದೀವಿ.
ಯಾವುದು HF pure ತಗೊಳ್ತೀರಾ? ಪ್ಯೂರ್ ತಗೋಬೇಕಂತ ಇದ್ರಿ.
ಅದೇ ಈಗ ಏನಾಯ್ತು ಅಂದ್ರೆ ಡೈರೆಕ್ಟ್ ನಾವು ಜಬಿ ಗೊತ್ತಿರಲ್ಲ, ನಿಮ್ ಚಾನಲ್ ಮುಖಾಂತರ ಆದ್ರೆ ನೋಡಿದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತಾ ಇಂಥ ಹತ್ರ ಇದಾವೆ ಅಂತಂದು, ಹಂಗಾಗಿ ಅನುಕೂಲ ಆಗ್ತೈತೆ ನಿಮ್ಮಿಂದ.
ಹಾಂ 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 ಓಕೆ ಸರ್, ನಾನು ಆದ್ರೂ ಕೂಡ ಒಂದು ಸಲಹೆ ಕೊಡ್ತಾ ಇರ್ತೀನಿ. ಇಲ್ಲ ಹಸುಗಳು ಬಂದಾಗ ಫ್ರೀಯಾಗಿ ಇಟ್ಟಿರ್ತಾರೆ, ನೀವು ಸ್ವಲ್ಪ ನೋಡಿ ನಿಮ್ಮ ಅನುಭವನ ಬಳಸ್ಕೊಂಡು ಹೇಗಿದೆ.
ಅದೇ ಅದೇ, ಇಲ್ಲ ಮುಚ್ಚುಮರೆ ಇಲ್ಲ, ಫ್ರೀಯಾಗಿ ಇಟ್ಟಿರ್ತಾರೆ.
ಹಾ ಇಟ್ಟಿರ್ತಾರೆ.
ಒಳ್ಳೆ ಹಸನೆ ತಂದು ಮಾರ್ತಾನೆ ಜಬಿ.
ಹೌದು ಹೌದು, ನೋಟ್ ಮಾಡ್ಕೊಂಡು.
ಚೆನ್ನಾಗಿರ್ತವೆ. ಅದ್ರಾಗ ರೈತರಿಗೆ ಒಂಚೂರು ಅನುಕೂಲ ರೀತಿ ಕೊಡ್ತಾರಲ್ಲ, ಹಂಗಾಗಿ ನಾವು ತಗೊಂಡೋದ್ ಇನ್ನೊಬ್ರು ಬಂದು ತಗೊಂಡ್ ಹೋಗ್ತಾರೆ, ಒಳ್ಳೆ ಸಿಗ್ತವೆ ಅಂತಂದು.
ಹಾ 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 okay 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 thank you sir, thank you so much. ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಬೇರೆ ನಿಮ್ಮ ಸ್ನೇಹಿತರ ಬಳಗಕ್ಕೆ ತೋರಿಸ್ರಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ರಿ.
ಸರಿ, ಆಯ್ತು ಆಯ್ತು ಆಯ್ತು, ಸರಿ, thank you, thank you.
ಹಾಂ, thank you so much brother.